Ajay ಕಳಿಸಿರೋದು ಇದೇ ಲೊಕೇಶನ್ ಅಲ್ವಾ? ಈ ಜಾಗ ಪರವಾಗಿಲ್ಲ, ನಮ್ಮಪ್ಪನ ಪ್ರೀತಮನಿಗೆ ಭೇಟಿ ಮಾಡಿಸೋದಕ್ಕೆ ಸರಿಯಾಗೇ ಇದೆ. ಪ್ರೀತಮಂಗೆ ಬರೋದಕ್ಕೆ ಹೇಳ ಅಥವಾ ಬೇಡ ಬೇಡ, ನಮ್ಮಪ್ಪ ಆಗಿ ಡ್ರಾಮಾ ಮಾಡೋರ್ಗೆ ಮೊದಲು ಯಾವ ತರ ಮಾತಾಡಬೇಕು ಅಂತ ಹೇಳಿ ಆನಂತರ ಪ್ರೀತಮನ್ನ ಇಲ್ಲಿ ಬರೋದಕ್ಕೆ ಹೇಳ್ತೀನಿ. ಅಜಯ್ ಹೇಳಿರೋ ಪ್ರಕಾರ ಇಷ್ಟೊತ್ತಿಗೆ ಬರಬೇಕಾಗಿತ್ತು, ಇನ್ನೂ ಯಾಕೆ ಬಂದಿಲ್ಲ ಅಂತ. ಈ ಮನೆ ವಾತಾವರಣ ಇಷ್ಟೊಂದು ಶಾಂತವಾಗಿದೆ ಅಲ್ವಾ? ನಿಜ, ಮನೆಯಲ್ಲಿ ಈ ಥರನೇ ಶಾಂತಿ ಇದ್ರೆ ನೆಮ್ಮದಿ ಅನ್ನೋದು ಮನೆಯಲ್ಲಿ ವಾಸ ಮಾಡೋದು.
Hello madam.
Hello
Madam, ಅದು ನನ್ನನ್ನು ಅಜಯ್ ಅವರು ಇಲ್ಲಿ ಕಳಿಸಿದ್ದಾರೆ.
ಅಜಯ್ ಅವ್ರು ಕಳಿಸಿದ್ದು ನಿಮ್ಮನ್ನ?
ಹೌದು ಮೇಡಮ್, ನನ್ನನ್ನೇ.
ಒಳ್ಳೇದಾಯ್ತು. ಅಂದ್ಹಾಗೆ ನಾವು ಹೇಳಿರೋ ಪ್ರಕಾರನೇ ನೀವು ಡ್ರಾಮಾ ಮಾಡೋದಕ್ಕೆ ರೆಡಿಯಾಗಿದ್ದೀರಾ?
ಮೇಡಮ್, ನಾವು ದಿನಾ ಡ್ರಾಮಾ ಮಾಡಿನೇ ನಮ್ಮ ಹೊಟ್ಟೆ ತುಂಬಿಸ್ಕೊಳ್ಳೋದು. ಡ್ರಾಮಾ ನಮ್ಮ ರಕ್ತಗತದಿಂದ ಬಂದಿರುವಂತ ವಿದ್ಯೆ ಮೇಡಮ್.
ತುಂಬಾ ಸಂತೋಷ. ಆದ್ರೆ ನಮ್ಮ ಕೇಸ್ನಲ್ಲಿ ಹೇಗಿದೆ ಅಂದ್ರೆ, ನೀವೇನಾದ್ರೂ ಒಂಚೂರು ಎಚ್ಚರ ತಪ್ಪಿದ್ರೆ ನನ್ನ ಜೀವನನೇ ಹಳಿ ತಪ್ಪಿ ಹೋಗುತ್ತೆ. ಅದಕ್ಕೆ ಕೇಳಿದೆ ಅಷ್ಟೇ.
ಮೇಡಮ್, ನಾವು ಡ್ರಾಮಾ ಮಾಡೋರು ಒಂದ್ಸತಿ ಸಂದರ್ಭನ ಕೇಳ್ಬಿಟ್ರೆ ನಾವು ಮಾಡೋ ನಾಟಕಕ್ಕೆ ಯಾವುದೇ ಮೋಸ ಆಗೋದಿಲ್ಲ. ಒಂದ್ಸರಿ ನೋಡಿ ಮೇಡಮ್, ನೀವು ಪದೇ ಪದೇ ನಿಮ್ಮ ಅಪ್ಪಾಜಿ ತರ ಆಕ್ಟ್ ಮಾಡೋದಕ್ಕೆ ನನ್ನನ್ನೇ ಕರೀತೀರಾ?
ಹೌದಾ? ಸರಿ ಸರಿ. ಅಂದಹಾಗೆ ನೀವು ಏನ್ ಮಾಡ್ಬೇಕು ಅಂತ ನಿಮ್ಗೆ ಗೊತ್ತಿದೆ ತಾನೇ?
ಮೇಡಮ್, ನನಗೆ A to Z ವರೆಗೂ ಎಲ್ಲ ಗೊತ್ತಿದೆ.
ಅಲ್ಲ, ಒಂದ್ಸರಿ ನಾನು ಹೇಳೋದನ್ನು ಕೇಳ್ಬಿಡಿ.
ಒಂದ್ ನಿಮಿಷ ಮೇಡಮ್, ನೀವು ಒಬ್ಬ ಪೊಲೀಸ್ ಆಫೀಸರ್, ನೀವು ಒಬ್ಬ ಕ್ರಿಮಿನಲ್ನ ರೆಡ್ ಹ್ಯಾಂಡ್ ಆಗಿ ಹಿಡಿಯೋದಕ್ಕೆ ಈ ಎಲ್ಲ ಡ್ರಾಮಾನ ಮಾಡ್ತಿದ್ದೀರಾ. ಈ ನಾಟಕದಲ್ಲಿ ನಾನು ನಿಮ್ಮ ತಂದೆ, ನಿಮ್ಮನ್ನ ಆ ಕ್ರೈಮ್ ಮಾಡಿರೋ ಹುಡುಗ ಮದ್ವೆ ಮಾಡ್ಕೋಬೇಕು ಅಂತ ಇದ್ದಾನೆ. ಆದ್ರೆ ನಿಮ್ಗೆ ಆಲ್ರೆಡಿ ಮದ್ವೆ ಆಗಿದೆ. ದುರಾದೃಷ್ಟ ಅನ್ನೋ ಹಾಗೆ ನಿಮ್ ಗಂಡನ ಮನೆನೇ ಈ ಕ್ರಿಮಿನಲ್ಲು ಕಿತ್ಕೊಂಡಿದ್ದಾನೆ. ನಿಮ್ ಗಂಡನ ಪ್ರಾಪರ್ಟಿ ಸಲುವಾಗಿ ನೀವು ಈ ಎಲ್ಲ ಡ್ರಾಮಾ ಆಡ್ತಿದ್ದೀರಾ ಅಂತ ಅಜಯ್ ಅವರು ನನ್ಗೆಲ್ಲ ತಿಳುವಳಿಕೆಯಿಂದ ತಿಳಿಸಿ ಹೇಳಿದ್ದಾರೆ.
ವಾವ್, ಪರವಾಗಿಲ್ರಿ, ನೀವು ತುಂಬಾನೇ ಹುಷಾರಾಗಿದ್ದೀರಾ.
ಏನ್ ಮಾಡೋದು ಮೇಡಮ್, ನಾವು ಎರಡಕ್ಷರ ಕಲ್ತು ಯಾವ ಗುಡ್ಡನೂ ಕಿತ್ತು ಹಾಕ್ಲಿಲ್ಲ. ನಮ್ಮಂತ ಅನಕ್ಷರಸ್ಥರಿಗೆ ಇನ್ ಯಾವ ಕೆಲಸ ಸಿಗುತ್ತೆ? ಏನೋ ಹೊಟ್ಟೆಪಾಡಿಗೆ ಇದನ್ನೇ ಡ್ರಾಮಾ ಕಂಪ್ನಿಲಿ ಡ್ರಾಮಾ ಮಾಡ್ತಾ ಮಾಡ್ತಾ ಮುಂದೆ ಸಾಕ್ತಾ ಇದ್ದೀವಿ.
ಓದಕ್ಕೆ ಬರೆಯಕ್ಕೆ ಬರದೇ ಇದ್ರೂ ನಮ್ಮ ಕೆಲಸಕ್ಕೆ ಒಂಚೂರು ಮೋಸ ಮಾಡಲ್ಲ ಮೇಡಮ್.
ನೀವ್ ಹೇಳ್ತಾ ಇರೋದು ನಿಜಾನೇ.
ಮೇಡಮ್, ನನಗೆ ಇನ್ನೊಂದು ಡೌಟ್ ಇದೆ, ಅದನ್ನ ಮೊದಲು ಕ್ಲಿಯರ್ ಮಾಡ್ಕೋತೀನಿ.
ಕೇಳಿ.
ಏನಿಲ್ಲ ಮೇಡಮ್, ಆ ಕ್ರಿಮಿನಲ್ಲು ಯಾವಾಗಲೂ ತನ್ನ ಹುಷಾರಿಯಲ್ಲಿ ತಾನು ಇದ್ದೇ ಇರ್ತಾನೆ.
ಅವನು ಮೈ ತುಂಬಾ ಕಣ್ಣಿಟ್ಕೊಂಡ್ರು ನಮ್ಮ ಚಕ್ರವ್ಯೂಹನ ಭೇದಿಸಿ ಹೊರಗಡೆ ಹೋಗೋದಕ್ಕೆ ಸಾಧ್ಯನೇ ಇಲ್ಲ. ಅಂದಾಗೆ ನಿಮ್ಮ ಹೆಸರು ಗೊತ್ತಾಗಿಲ್ಲ.
ಮೇಡಮ್, ನನ್ನ ಹೆಸರು ಮಂಜುನಾಥ್ ಅಂತ.
ಹಾ ಮಂಜುನಾಥ್ ಅವರೇ, ಕುರಿ ತಾನಾಗೆ ಹಳ್ಳಕ್ಕೆ ಬೀಳೋದಕ್ಕೆ ಬರ್ತಾ ಇದೆ. ಅದು ಬೀಳೋವಾಗ ಒಂಚೂರು ಹಿಂದೆ ಮುಂದೆ ನೋಡೇ ನೋಡುತ್ತೆ. ಆದ್ರೆ ನಾವಿಬ್ರು ಆ ಕುರಿಗೆ ಹಳ್ಳಕ್ಕೆ ತಾನೇ ಜಿಗಿದು ಬೀಳೋ ಹಾಗೆ ಮಾಡಬೇಕು. ಯಾಕಂದ್ರೆ ಅವರಿಂದ ತುಂಬಾನೇ ಕುಟುಂಬ ಸಮಸ್ಯೆನ ಎದುರಿಸ್ತಾ ಇದೆ. ಅವರಿಗೆಲ್ಲ ನ್ಯಾಯ ಸಿಗ್ಲೇಬೇಕು.
ಖಂಡಿತ ಮೇಡಮ್, ಈ ಕೆಲಸದಲ್ಲಿ ನಿಮಗೆ ಪೂರ್ತಿ ಸಹಾಯನ ನಾನು ಮಾಡ್ತೀನಿ.
ನಿಮ್ ಕಾನ್ಫಿಡೆನ್ಸ್ ನೋಡಿ ನನಗಂತೂ ತುಂಬಾನೇ ಖುಷಿ ಆಯ್ತು.
Thank you madam.
Manjunath ಅವರೇ, ನನ್ನನ್ನ ಪ್ರೇಮ ಅಂತ ಕರೀರಿ, ಮತ್ತೆ ಮೇಡಮ್ ಅಂದ್ರೆ ಫಜೀತಿ ಆಗುತ್ತೆ.
ಮೇಡಮ್, ನೀವು ಕೂಡ ಅಪ್ಪ ಅನ್ನಿ, ಇಲ್ಲದೇ ಇದ್ರೆ ಪ್ರೀತಮನಿಗೆ ನಮ್ಮಿಬ್ಬರ ಮೇಲೂ ಡೌಟ್ ಬರೋದು ಗ್ಯಾರಂಟಿ.
ಸರ್, ನೀವು ಒಳಗಡೆ ರೂಮಲ್ಲಿ ಕುತ್ಕೊಂಡಿರಿ, ಪ್ರೀತಮನ್ನ ಇಲ್ಲಿ ಬರೋದಕ್ಕೆ ಫೋನ್ ಮಾಡಿ ಹೇಳ್ತೀನಿ.
Okay madam.
Preetham, ಇವತ್ತು ನಿನ್ ಜೀವನದಲ್ಲಿ ಹೊಸ ಅಧ್ಯಾಯ ಶುರು ಆಗ್ತಾ ಇದೆ. ಹಲೋ ಪ್ರೀತಮ್. ಹಾ, ನಾನು ಪ್ರೇಮ ಮಾತಾಡ್ತಾ ಇರೋದು. ಓ, thank you. ಅಂದಹಾಗೆ ನೀವೆಲ್ಲಿದ್ದೀರಾ ಪ್ರೀತಮ್? ಓ, ಮನೆಯಲ್ಲೇ ಇದ್ದೀರಾ? ನಾನು ಫೋನ್ ಮಾಡಿದ್ದ ಏನಿಲ್ಲ, ಅಪ್ಪಾಜಿ ಇಲ್ಲಿ ಒಂದು ಹೋಟೆಲ್ನಲ್ಲಿ ಬಂದಿದ್ದಾರೆ. ಅದಕ್ಕೆ ನೀವು ಫ್ರೀ ಇದ್ರೆ ಅಪ್ಪಾಜಿನ ಸ್ವಲ್ಪ ಮಾತಾಡ್ಸ್ಕೊಂಡು ನಮ್ಮ ಇಬ್ರು ಮದುವೆ ವಿಷಯನ ಮಾತಾಡ್ಕೊಂಡು ಹೋಗ್ತೀರಾ ಅಂತ ಕಾಲ್ ಮಾಡಿದ್ದೆ. ಬರ್ತೀರಾ? ಏನು ಓಡ್ಕೊಂಡು ಬರ್ತೀರಾ? ನಿಧಾನ ನಿಧಾನ, ಅಪ್ಪಾಜಿ ಹಾಗೂ ರೂಮಲ್ಲಿ ರೆಸ್ಟ್ ಮಾಡ್ತಿದ್ದಾರೆ, ಆರಾಮಾಗಿ ಬನ್ನಿ, ಓಕೆನಾ? ಹಾ, ನಾನು ಲೊಕೇಶನ್ನ ನಿಮಗೆ ಶೇರ್ ಮಾಡಿರ್ತೀನಿ, ಬೇಗ ಬನ್ನಿ. ಬಾ ನನ್ನ ಮಗನೇ, ಇವತ್ತಿಂದ ನಿನ್ನ ಅಂತ್ಯ ಶುರು. ಒಂದ್ ವೇಳೆ ಪ್ರೀತಮ್ ಆ ಮನೇನ ನನ್ನ ಹೆಸರಿಗೆ ಬರೆದು ಕೊಡದೇ ಇದ್ರೆ ಏನ್ ಮಾಡೋದು? ಮತ್ತೆ ಯಾವ ತರ ಪ್ಲಾನ್ ಮಾಡೋದು? ಅವ್ನು ಬರೆದು ಕೊಟ್ಟೇ ಕೊಡ್ತಾನೆ ಅನ್ನೋದಕ್ಕೆ ಏನ್ ಗ್ಯಾರಂಟಿ ಅಂತ?
ಒಂದ್ ವೇಳೆ ಮನೇನ ಬರೆದು ಕೊಡದೇ ಇದ್ರೆ ಬರೆದು ಕೊಡೋ ಹಾಗೆ ಅನಿವಾರ್ಯತೆನ ಸೃಷ್ಟಿ ಮಾಡೋದು ಮೇಡಮ್.
ಅಂದ್ರೆ?
ಅಂದ್ರೆ ಅವನ ಕೈಯಿಂದ ಮನೇನ ಕಿತ್ಕೊಳ್ಳೋದಕ್ಕೆ ನಾವೆಲ್ಲ ಥರನಾಗಿ ಪ್ರಯತ್ನ ಮಾಡಲೇಬೇಕು. ಪ್ರಯತ್ನ ಮಾಡದೇ ಇದ್ರೆ ಯಾವ ಕೆಲಸನೂ ಸುಲಭ ಆಗಲ್ಲ.
ಹಾ, ನೀವು ಹೇಳ್ತಾ ಇರೋದೇನೋ ಸರಿಯಾಗೇ ಇದೆ. ಆದ್ರೆ ನನ್ಗ್ಯಾಕೋ ಅವನ ಮೇಲೆ ಡೌಟು ತುಂಬಾನೇ ಇದೆ.
ಅಯ್ಯೋ ಬಿಡಿ ಮೇಡಮ್, ನಾನಿರುವಾಗ ಯಾವ ಚಿಂತೆನೂ ಮಾಡಬೇಡಿ. ಆ ಪ್ರೀತಮನ ಹೆಸರಲ್ಲಿರೋ ನಿಮ್ಮನೆ ನಿಮ್ಮ ಹೆಸರಿಗೆ ಆಯ್ತು ಅಂತ ತಿಳ್ಕೊಳ್ಳಿ.
ತುಂಬಾ thanks Manjunath ಅವರೇ. ನನ್ಗೆ ಈ ಥರ ಧೈರ್ಯ ಹೇಳೋರು ಯಾರೂ ಇರಲಿಲ್ಲ. ನಿಮ್ಮ ಬಾಯಿಂದ ಈ ಮಾತು ಕೇಳಿ ನನ್ನ ಮನೆ ನನಗೆ ಸಿಕ್ಕಿದಷ್ಟೇ ಸಂತೋಷ ಆಗ್ತಾ ಇದೆ. ಮಂಜುನಾಥ್ ಅವರೇ, ಪ್ರೀತಮ್ ಬರ್ತಾ ಇದ್ದಾನೆ.
ಓ, ಇವನೇನಾ ಮೇಡಮ್ ಪ್ರೀತಮ್ ಅಂದ್ರೆ?
ಇವನೇ, ನೆನ್ಪಿಟ್ಕೊಳ್ಳಿ. ನನ್ನನ್ನ ಹೆಸರು ಕೊಟ್ಟು ಪ್ರೇಮ ಅಂತ ಕರೀರಿ.
ಮೇಡಮ್, ನಿಮ್ಮ ಮುಖದಲ್ಲಿ ನನಗೆ ಚಿಂತೆ ಕಾಣಿಸ್ತಾ ಇದೆ. ನೀವೆಲ್ಲ ಚಿಂತೆನ ಬಿಟ್ಟು ಆರಾಮಾಗಿ ನಾರ್ಮಲ್ ಆಗಿ ಇರ್ರಿ. ನಾನು ಅವನನ್ನ ಹೇಗೆ ಹ್ಯಾಂಡಲ್ ಮಾಡಬೇಕು ಅಂತ ಚೆನ್ನಾಗಿ ಗೊತ್ತಿದೆ. Hi madam.
ಸರಿ ಮಂಜುನಾಥ್ ಅವರೇ, ಪ್ರೀತಮ್ ಬರ್ತಿದ್ದಾನೆ. ನೀವು ಚೇರ್ ಮೇಲೆ ಕುತ್ಕೊಂಡು ಸ್ವಲ್ಪ ಅವನ ಹತ್ರ ಗಂಭೀರವಾಗಿ ಮಾತಾಡಿ.
Okay madam.
Super Manjunath ಅವರೇ, ನಮ್ಮಪ್ಪನ ಕ್ಯಾರೆಕ್ಟರ್ಗೆ ಹೇಳಿ ಮಾಡಿಸಿದ ತರಾನೇ ಇದ್ದೀರಾ.
Thank you madam. Madam.
Hi Preetham.
Hi madam.
Welcome Preetham.
Thank you madam.
ಬನ್ನಿ, ನಮ್ಮ ತಂದೆನ ಪರಿಚಯ ಮಾಡಿ ಕೊಡ್ತೀನಿ.
ಓಕೆ.
ಅಪ್ಪಾಜಿ, ಅದು ನಾನು ಹೇಳಿದ್ನಲ್ಲ, ಅದು ಇವರು.
ಏನು ಅದು ಇವರು ಅನ್ನೋ ಹೆಸರ ಇವಂದು?
ಅಯ್ಯೋ ಅಪ್ಪಾಜಿ, ಇವ್ರ ಹೆಸರು ಪ್ರೀತಮ್ ಅಂತ.
Preethama?
ಹಾ ಅಪ್ಪಾಜಿ.
Hello sir, nice to meet you. ಸರಿ, ಮತ್ತೇನು?
ಅದು ಅಪ್ಪಾಜಿ, ಅದು ಏನಂದ್ರೆ,
ಪ್ರೇಮ, ನನ್ನ ಹತ್ರ ತುಂಬ ಟೈಮ್ ಇಲ್ಲ. ನಾನು ಅರ್ಜೆಂಟ್ ಮೀಟಿಂಗಿಗೆ ಹಾಜರಾಗಬೇಕು. ಏನಿದೆ ಮ್ಯಾಟ್ರ್ ಅಂತ ಪಟ ಪಟ ಹೇಳ್ತಾ ಬಾ.
ಅದು ಅಪ್ಪಾಜಿ, ಇವರು ಪ್ರೀತಮ್ ಹಾಗೂ ಇವ್ರ ತಂದೆ ಇಲ್ಲಿ ದೊಡ್ಡ ಬಿಸ್ನೆಸ್ ಮ್ಯಾನ್.
ಅದಕ್ಕೆ ನಾನೇನು ಮಾಡಬೇಕು? ಅವ್ರು ಯಾರಾದ್ರೆ ನನಗೇನು ಪ್ರೇಮ? ನಾನು ನಿನ್ನ ಬಿಸ್ನೆಸ್, ನಿನ್ನ ವಿಚಾರವಾಗಿ ಮಾತಾಡೋದಕ್ಕೆ ಇಲ್ಲಿಗೆ ಬಂದಿದ್ದು, ಇನ್ಯಾರ್ದೋ ಅಲ್ಲ.
ವೀಕ್ಷಕರ, ಪ್ಲೀಸ್ ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ. ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ರೆ ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತ ನನ್ನ ಪ್ರೀತಿಯ ವೀಕ್ಷಕರೇ, ನಮ್ಮ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಅಂದ್ರೆ ಮುಂದಿನ ಕತೆ ಇನ್ನೂ ಚೆನ್ನಾಗಿ ಮೂಡಿ ಬರ್ತೈತಿ ಸ್ನೇಹಿತರೆ. ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ನಿಮ್ಮ ಕಮೆಂಟ್ಗೋಸ್ಕರ ನಾನು ಕಾಯ್ತಿರ್ತೇನೆ ಸ್ನೇಹಿತರೆ.